ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೂವತ್ತ್ನಾಲ್ಕನೇ ಸೈಜ್ ಎದೆ ಸುತ್ತಳತೆ ಇರೋ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಎಷ್ಟು ಅಗಲ, ಎಷ್ಟು ಉದ್ದ, ಎಷ್ಟು ಶೋಲ್ಡರ್ ಇಟ್ಕೊಬೇಕು ಅಂತ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ನಾನಿಲ್ಲಿ ಮೂವತ್ತ್ನಾಲ್ಕನೇ ಸೈಜ್ ಬ್ಲೌಸ್ ಕಟಿಂಗ್ ಮಾಡ್ತಿರೋದ್ರಿಂದ ನಾನು ಚಿಕ್ಕ ಪನ್ನದಲ್ಲಿ ತೊಂಬತ್ತು ಸೆಂಟಿಮೀಟರ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ತೊಂಬತ್ತು ಸೆಂಟಿಮೀಟರ್ ತೊಗೊಂಡಿದ್ದೀನಿ ಚಿಕ್ಕ ಪನ್ನದಲ್ಲಿ. ಅದನ್ನು ಯಾವ ರೀತಿ ಓಪನ್ ಮಾಡ್ಕೊಬೇಕು ಅಂತಲೂ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಬಿಗಿನರ್ಸ್ ಯಾರಾದರೂ ಇದ್ದರೆ ಅವರು ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು, ಯಾವ ರೀತಿ ನಾವು ಕಟಿಂಗ್ ಮಾಡ್ಕೊಬೇಕು ಅಂತ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋನ ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಮೊದಲಿಗೆ ಎರಡು ಅಂಚುಗಳು ಮೇಲೆ ಕೆಳಗಡೆ ಹೋಗೋ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾನು ಇಲ್ಲಿ at a time front back ಎರಡೂ ಅಟ್ ಎ ಟೈಮ್ ಕಟ್ ಮಾಡ್ಕೊತೀನಿ. ಅದಕ್ಕೋಸ್ಕರ ನಾನು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಬಿಗಿನರ್ಸ್ ಇರೋರು ಈ ಮೆಥಡ್ನೇ ಫಸ್ಟು ಫಾಲೋ ಮಾಡಿ ಕಟ್ ಮಾಡ್ಕೊಳ್ಳಿ. ಈ ಮೆಥಡ್ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬ್ಲೌಸಲ್ಲಿ ಯಾವುದೇ ವೇರಿಯೇಷನ್ನು ಆಗಲ್ಲ, ಏನೂ ಆಗಲ್ಲ, ಅತಿ ಸುಲಭವಾಗಿಯೇ ಕಟ್ ಮಾಡ್ಕೊಬೋದು. ಮೊದಲಿಗೆ ಅಗಲ ಎಂಟೂವರೆ ಪ್ಲಸ್ ಎರಡು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸಿ ಹತ್ತುವರೆಗೆ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಆ ನಂತರ ಅದನ್ನು ಓಪನ್ ಮಾಡಿಕೊಂಡು ಉದ್ದುದ್ದ ಫೋಲ್ಡ್ ಮಾಡ್ಕೊಬೇಕು. ಇವಾಗ ಉದ್ದುದ್ದ ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಸ್ಟ್ರೈಟ್ ಇಲ್ಲ ಅಂದರೆ ಒಂದು ಅರ್ಧ ಇಂಚಿಗೆ ಡ್ರಾ ಮಾಡಿಕೊಂಡು ಎಡ್ಜನ್ನ ಕಟ್ ಮಾಡ್ಕೊಂಬಿಡಬೇಕು. ಅದಾದಮೇಲೆ ಕೆಳಗಡೆಯಿಂದ ನಮ್ಮದು ಬ್ಯಾಕ್ ಉದ್ದ ಎಷ್ಟು ಬರುತ್ತೆ ಅದಕ್ಕೆ ಒಂದು ಇಂಚನ್ನ ಸೇರಿಸಿ ಹದಿನಾಲ್ಕುವರೆಗೆ ಒಂದು ಮಾರ್ಕ್ನ ಮಾಡಿಕೊಂಡು ಈ ರೀತಿ ಕಂಪ್ಲೀಟ್ ಎಲ್ಲ ಫ್ಯಾಬ್ರಿಕ್ಕನ್ನು ಮುಂದೆಗೆ ಫೋಲ್ಡ್ ಮಾಡ್ಕೊಬೇಕು. ಹಿಂದೆ ಕರೆಕ್ಟಾಗಿದೆಯಾ ಅಂತ ಇನ್ನೊಮ್ಮೆ ಕ್ರಾಸ್ ಚೆಕ್ ಮಾಡಿಕೊಂಡು ನೋಡ್ಕೊಳ್ಳಿ. ಎಲ್ಲ ಮೂರು ಸೈಡೂ ಹದಿನಾಲ್ಕೂವರೆನೇ ಬರಬೇಕು. ಅದಾದಮೇಲೆ ಇವಾಗ ಒಂದು ಗುಂಡು ಪಿನ್ನ ಸೆಕ್ಯೂರ್ ಮಾಡ್ಕೊಬೇಕು. ಆದಷ್ಟು ಬಿಗಿನರ್ಸ್ ಗುಂಡು ಪಿನ್ನ ಸೆಕ್ಯೂರ್ ಮಾಡಿಕೊಂಡೇ ನೀವು ಮಾರ್ಕಿಂಗ್ ಅಥವಾ ಕಟ್ಟಿಂಗ್ ಮಾಡಿ, ಇಲ್ಲಾಂದರೆ ಪೀಸ್ ಜರುಗಾಡೋ ಚಾನ್ಸಸ್ ಇರುತ್ತೆ. ಇಲ್ಲಿ ಕತ್ ಕಡೆಗೆ ಒಂದೂವರೆ, ಅದ ನಂತರ ಮೂರು ಇಂಚು ಟೋಟಲು ಶೋಲ್ಡರ್ ನಾಲ್ಕೂವರೆ ತೊಗೊಂಡಿದ್ದೀನಿ. ಮೇಲ್ಗಡೆ ನಾಲ್ಕೂವರೆ ತೊಗೊಂಡಿದ್ದೆ ಅಲ್ವಾ, ಸೊ ಅದಕ್ಕೆ ಕೆಳಗಡೆ ನಾನಿಲ್ಲಿ ಐದು ಐದು ಇಂಚಿಗೆ ಒಂದು ಮಾರ್ಕ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಂಕ್ಳು ಸ್ವಲ್ಪ ನೀಟಾಗಿ ಶೇಪ್ ಬರುತ್ತೆ. ಕಂಕ್ಳು ಬಂದು ಐದು ಕಾಲು, ನಾನು ಇಲ್ಲಿ ಐದು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಆನಂತರ ಆಂಬೋಲ್ ರೌಂಡಿಂಗ್ನ ಚೆಕ್ ಮಾಡಿಕೊಂಡು ವ್ಯತ್ಯಾಸ ಇದ್ದರೆ ಮತ್ತೆ ಒಂಚೂರು ವೇರಿಯೇಷನ್ ಮಾಡ್ಕೊತೀನಿ. ಕತ್ ಮುಂದೆಗಡೆ ಆರು ಇಂಚು, ಅಗಲ ಬಂದು ಮೇಲೆ ನಾವು ಏನು ತೊಗೊಂಡಿರ್ತೀವಿ ಕತ್ತಾಗಲ ಅದಕ್ಕೆ ಅರ್ಧ ಇಂಚ್ ಸೇರಿಸ್ಕೊಂಡೇ ತೊಗೊಬೇಕು. ಮೇಲೆ ನಾನು ಒಂದೂವರೆ ತೊಗೊಂಡಿದ್ದೆ, ಅದಕ್ಕೆ ಅರ್ಧ ಇಂಚ್ ಸೇರಿಸಿ ಎರಡು ತೊಗೊಂಡೆ. ಮೂಲೆಯಿಂದ ಅರ್ಧ ಇಂಚ್ ಮಾರ್ಕ್ ಮಾಡಿಕೊಂಡು ಕತ್ ರೌಂಡಿಂಗಿಗೆ ಶೇಪ್ ಕೊಡಬೇಕು. ಈ ಕಡೆ ಒಂದು ಇಂಚಿಗೆ ಒಂದು ಮಾರ್ಕು, ಅರ್ಧ ಇಂಚಿಗೆ ಒಂದು ಮಾರ್ಕು. ಅವ್ರದ್ದು ಬಾಡಿ ಅಗಲ ಎಂಟೂವರೆ.
ಇವಾಗ ಲೈಟಾಗಿ ಡ್ರಾ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಆರ್ಮ್ ಹೋಲ್ ಚೆಕ್ ಮಾಡ್ಕೊಳ್ಳೋಕ್ಕೋಸ್ಕರ. ಮೇಲ್ಗಡೆ ಒಂದು ಅರ್ಧ ಇಂಚ್ ಬಿಟ್ಟು ಕರೆಕ್ಟಾಗಿ ಏಳು ಕಾಲು ಬರಬೇಕು ಅವ್ರದ್ದು, ಏಳು ಕಾಲು ಬರ್ತಾಯಿದೆ. ಸೊ ಇವಾಗ ಅದನ್ನು ಡಾರ್ಕ್ ಮಾಡಿಕೊಂಡು ಮಾರ್ಕಿಂಗ್ನ ಕಂಟಿನ್ಯೂ ಮಾಡ್ಕೊಬೇಕು. ಈ ರೀತಿ ಆರ್ಮ್ ಹೋಲ್ ಚೆಕ್ ಮಾಡಿಕೊಂಡೇ ನಾವು ನೆಕ್ಸ್ಟ್ ಸ್ಟೆಪ್ಗೆ ಹೋಗಬೇಕಾಗತ್ತೆ. ಇವಾಗ ಶೇಪ್ ಶೇಪ್ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಗುಂಡಿಪಟ್ಟಿ ಕಡೆ ಐದು ಇಂಚಿಗೆ ಒಂದು ಮಾರ್ಕು, ಆನಂತರ ಶೋಲ್ಡರ್ ಕಡೆ ಹದಿಮೂರು ಕಾಲ್ವರೆಗೆ ಒಂದು ಮಾರ್ಕು, ಆನಂತರ ಕಂಕಳು ಕೆಳಗಡೆ ಏಳುವರೆಗೆ ಒಂದು ಮಾರ್ಕು, ಅದಾದಮೇಲೆ ಎರಡೂವರೆಗೆ ಒಂದು. ಆಮೇಲೆ ಇದು ಬಾಡಿ ಅಳತೆ ಕಮ್ಮಿ ಇರೋದ್ರಿಂದ ನಾನು ಬರೀ ಒಂದು ಒಂದು ಒಂದೊಂದು ಇಂಚ್ ಅಷ್ಟೇ ಮಾರ್ಕ್ ಮಾಡ್ಕೊತಾ ಇರೋದು. ಅಕಸ್ಮಾತ್ ಮೂವತ್ತ್ನಾಲ್ಕು ಇಂಚಿದು ಬಾಡಿ ಅಗಲ ಇದೆ ಅಲ್ವಾ, ಇದಕ್ಕಿಂತ ಜಾಸ್ತಿ ಇದ್ದರೆ, ಅಂದರೆ ಇವರಿಗೆ ಚೆಸ್ಟ್ ಅಷ್ಟಿಲ್ಲ, ಅದಕ್ಕೋಸ್ಕರ ನಾನು ಎರಡೂವರೆಗೆ ಒಂದು, ಆನಂತರ ಒಂದು ಕಾಲಿಗೆ ಒಂದು, ಒಂದು ಕಾಲಿಗೆ ಒಂದು ಅಂತ ತೊಗೊಂಡಿದ್ದೀನಿ. ಚೆಸ್ಟ್ ಏನಾದ್ರು ದಪ್ಪ ಇದ್ದು ಮೂವತ್ತ್ನಾಲ್ಕು ಇಂಚ್ ಇರೋರ್ದೇ ನೀವು ಕಟಿಂಗ್ ಮಾಡ್ತಾಯಿದ್ರೆ ಅಲ್ಲಿ ಒಂದು ಕಾಲು ಒಂದು ಕಾಲು ಅಂತ ತಗೊಳ್ಳಿ, ಓಕೆನಾ. ಇವಾಗೆಲ್ಲ ನ್ಯಾಚ್ಗಳೆಲ್ಲ ಹೊಡ್ಕೊಂಡಾದ್ಮೇಲೆ ಇಲ್ಲಿ ಮೇಲೂ ಸಹ ಸ್ವಲ್ಪ ಲೈಟಾಗಿ ಕಟ್ ಮಾಡಿಕೊಂಡು ಮುಂದೆಗಡೆಯಿಂದ ನಾನು ಈ ರೀತಿ ಕತ್ತನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಕಟ್ಟಾಗಿರೋದ್ರಿಂದ ಅದು ಕತ್ರಿ ಪಾಸ್ ಆಗುತ್ತೆ. ಇವಾಗ ಹಿಂದೆಗಡೆ ಕತ್ತು ಹಿಂದೆಗಡೆ ಮಾರ್ಕ್ ಮಾಡ್ಕೊಳ್ಳೋಣ. ಉದ್ದ ಬಂದು ಒಂಬತ್ತುವರೆ, ಅಗಲ ಬಂದು ಎರಡೂವರೆ ತೊಗೊಂಡಿದ್ದೀನಿ. ನಿಮ್ಮ ಇಷ್ಟ, ಅವರು ಡೀಪ್ ಹಾಕ್ಕೊತೀನಿ ಅಥವಾ ವಿಡ್ತ್ ಹಾಕ್ಕೊತೀನಿ ಅಂತ ಅಂದ್ರೂ ಹೆಚ್ಚಿಸ್ಕೊಬೋದು. ಅದನ್ನು ಎರಡೂವರೆ, ಮೂರುವರೆ, ಮೂರು ಈ ರೀತಿ ಹೆಚ್ಚಿಸ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಅವರವರ ಅನುಕೂಲ ತಕ್ಕಂಗೆ ಅವ್ರ ಬಾಡಿ ಅಳತೆ ತಕ್ಕಂಗೆ ಮಾರ್ಕ್ ಮಾಡ್ಕೊಬೇಕಾಗತ್ತೆ. ಇವಾಗ ಕಂಕ್ಳು ಕಟಿಂಗ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾಲ್ಕು ಪೀಸ್ ಕಟ್ ಮಾಡಿ, ಆ ನಂತರ ಫಸ್ಟ್ ಎರಡು ಪೀಸ್ನ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಆ ಒಂದೂವರೆ ಇಂಚ್ ಏನಿತ್ತು ಅದನ್ನು ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನ್ಯಾಚ್ ಹೊಡ್ಕೊಂಡು ಇಲ್ಲಿಗೆ ಫ್ರಂಟು ಬ್ಯಾಕು ಆಯಿತು. Next cross belt marking. Cross belt ಮಾರ್ಕಿಂಗ್ಗೆ ಮೊದ್ ಫಸ್ಟಿಗೆ ನಾಲ್ಕು ನಾಲ್ಕು ಇಂಚ್ಗೆ ಒಂದು ಮಾರ್ಕಿಂಗು, ಆನಂತರ ಎರಡು
ಮೂರು ಕಾಲ್ಗೆ ಒಂದು ಮಾರ್ಕಿಂಗು. ಈ ಮೂರು ಇಂಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಎರಡನೇ ಮಾರ್ಕಿಂಗ್ ಮಾಡ್ಕೊಬೇಕು.
ಕೊನೆಯಲ್ಲಿ ಮೂರು ಇಂಚ್ಗೆ ಒಂದು ಮಾರ್ಕಿಂಗ್ನ ಮಾಡ್ಕೊಬೇಕು. ಇವಾಗ ಎಲ್ಲ ಪಾಯಿಂಟ್ಸ್ನ ಜಾಯಿನ್ ಮಾಡ್ಕೊಳ್ಳೋಣ. ಒಂಚೂರು ಮೂತಿ ಬರೋದಕ್ಕೋಸ್ಕರ ಅದನ್ನು ಫಸ್ಟು ಈ ರೀತಿ ಸ್ವಲ್ಪ ಮೇಲಕ್ಕೆ ಎತ್ಕೊಂಡು ಜಾಯಿನ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಕ್ರಾಸ್ ಬೆಲ್ಟ್ ಮಾರ್ಕಿಂಗು ತುಂಬ ಈಸಿನೇ ಇರುತ್ತೆ. ಕ್ರಾಸ್ ಬೆಲ್ಟು ಸಹ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಸ್ಲೀವ್ಸ್ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಸ್ಲೀವ್ಸು ನಾನಿಲ್ಲಿ ನಾಲ್ಕು ಮಡಿಕೆಯಲ್ಲಿ ನೀಟಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ಸ್ನ ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು ಅಂತ ಅದರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ನಾವು ಯಾವ ಯಾವ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ಯಾವ ಯಾವ ರೀತಿ ಕಟಿಂಗ್ ಬರುತ್ತೆ ಅನ್ನೋದನ್ನ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಒಮ್ಮೆ ಹೋಗಿ ಆ ವಿಡಿಯೋ ಚೆಕ್ ಮಾಡಿ.
ನನ್ನ ಚಾನಲಲ್ಲಿ ಇರುತ್ತೆ. ನೀಟಾಗಿ ಎಲ್ಲ ಸಮ ಬರೋ ರೀತಿ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ಬೇಕು. ಇವಾಗ ಇಲ್ಲೂ ಸಹ ಗುಂಡ್ಪಿನ್ನ ಹಾಕಿ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಎರಡು ಗುಂಡ್ಪಿನ್ ಹಾಕ್ಕೊಬೇಕಾಗತ್ತೆ. ಇವ್ರದ್ದು ಚಿಕ್ಕ ತೋಳೆನೇ ನಾವು ಸ್ಟಿಚ್ ಮಾಡ್ತಾ ಇರೋದ್ರಿಂದ ಮೊದಲಿಗೆ ಉದ್ದ ಉದ್ದ ಬಂದು ಐದೂವರೆ ರೆಡಿ ಇದೆ, ಪ್ಲಸ್ ಒಂದು ಇಂಚ್ ಸೇರಿಸಿ ಆರೂವರೆಗೆ ಮಾರ್ಕ್ ಮಾಡ್ಕೊತಿದ್ದೀನಿ. ಆನಂತರ ಈ ಕಡೆ
ಸ್ಲೀವ್ಸ್ ಡೌನಿಂಗ್ ಬಂದುಬಿಟ್ಟು ಮೂರುವರೆನ ತೊಗೊಂಡಿದ್ದೀನಿ. ಉದ್ದ ಆರೂವರೆ ಇತ್ತಲ್ಲ, ಅದಕ್ಕೆ ಮೂರು ಇಂಚನ್ನ ಮೈನಸ್ ಮಾಡಿ ಮೂರುವರೆನ ತಗೋಬೇಕು.
ಇವಾಗ ನಮ್ಮದು ಆಮ್ವೋಲ್ ರೌಂಡಿಂಗ್ ಬಂದು ಏಳು ಕಾಲಿತ್ತು, ಅದು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಏಳು ಕಾಲಿಗೆ ಒಂದು ಮಾರ್ಕ್ನ ಹಾಕ್ಕೊಂಡು ಇವಾಗ ನೀಟಾಗಿ ಶೇಪ್ನ ಕೊಡೋಣ. ನೋಡಿ, ಒಂದು ಚಾಕ್ ಪೀಸ್ ತೊಗೊಂಡು ಈ ರೀತಿ ಡಾಟೆಡ್ ಲೈನಲ್ಲಿ ಇಟ್ಕೊಬೇಕು. ನಮ್ಮ ಕೈ ಎಷ್ಟು ಟರ್ನ್ ಆಗುತ್ತೋ ಅಲ್ಲಿ ತನಕ ಹಂಗೆ ಅದನ್ನು ಡ್ರಾ ಮಾಡಿ ಆ ನಂತರ ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಬೇಕು. ಇವಾಗ ಒಂದು ವಿ ಶೇಪ್ ಬರೋ ರೀತಿ ಅದನ್ನು ಮೂತಿನ ಮಾಡಿಕೊಂಡು ಅದ್ರ ಪಕ್ಕದಲ್ಲೇ ಈ ರೀತಿ ಮಾಡ್ಕೊಬೇಕು. ನಾವು ಈ ರೀತಿ ಫ್ಯಾಬ್ರಿಕ್ ಮೇಲೆ ಒಂದು ಚಾಕ್ ಇಟ್ಕೊಂಡು ಮಾಡಿದ್ರೆ ಆರಾಮಾಗಿ ಬರುತ್ತೆ. ನೋಡಿ, ಆಂಬೋಲು ಸಹ ಕರೆಕ್ಟಾಗಿ ಏಳು ಕಾಲೇ ಬರ್ತಾಯಿದೆ. ಈ ರೀತಿ ಒಂದು ಕ್ರಾಸ್ ಚೆಕ್ ಮಾಡಿಕೊಂಡೇ ಕಟ್ಟಿಂಗ್ನ ಮಾಡ್ಕೊಬೇಕು, ಇಲ್ಲಾಂದರೆ ಆಮೇಲೆ ವೇರಿಯೇಷನ್ ಆಗಿಬಿಡತ್ತೆ. ಪ್ರತಿ ಹಂತದಲ್ಲೂ ಕ್ರಾಸ್ ಚೆಕ್ ಅನ್ನೋದನ್ನ ಮಾಡಿಕೊಳ್ಳೇಬೇಕು, ಇಲ್ಲ ಅಂತ ಅಂದರೆ ನಮಗೆ ಸ್ಟಿಚಿಂಗ್ ಆದಮೇಲೆ ವ್ಯತ್ಯಾಸ ಬರುತ್ತೆ. ನೋಡಿ, ಅಲ್ಲಿ ನಾಚ್ ಹೊಡೆದಿರೋದ್ರಿಂದ ಆ ಮೂತಿ ಅನ್ನೋದು ಕ್ಲೀನಾಗಿ ಟರ್ನ್ ಆಗಿದೆ. ಸೊ ಒಂದು ಕಟ್ಟಿಂಗ್ ಆದಮೇಲೆ ನಾಚನ್ನ ಹೊಡ್ಕೊಂಡೆ ಇನ್ನೂ ಒಂದು ಫ್ರಂಟ್ ಶೇಪ್ನ ತೊಗೊಬೇಕು. ಇವಾಗ ಫ್ರಂಟ್ ಯಾವುದು ಅಂತ ಗೊತ್ತಾಗಲಿ ಅಂತ ನಾನು ನಾಚ್ ಹೊಡ್ಕೊತಾ ಇದ್ದೀನಿ.
ನೋಡಿ, ಇಷ್ಟೇ ಸ್ಲೀವ್ಸ್ ಕಟ್ಟಿಂಗು ಮುಗೀತು. ಇಲ್ಲಿಗೆ ನಮ್ಮದು ಫ್ರಂಟು ಬ್ಯಾಕು ಕ್ರಾಸ್ ಬೆಲ್ಟು ಮತ್ತು ಸ್ಲೀವ್ಸ್ದು ಎಲ್ಲ ಕಟ್ಟಿಂಗ್ಸು ಆಗಿದೆ. ನೆಕ್ಸ್ಟು ಸ್ಟಿಚಿಂಗ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.